ನಮಸ್ಕಾರ ಸ್ನೇಹಿತರೆ, ನಾನು Advocate vinay kumar. ನೀವು ನೋಡ್ತಿದ್ದೀರಾ Legal Awareness in Kannada YouTube channel. ನೋಡಿ, ಇಂದಿನ ಸಂಚಿಕೆಯಲ್ಲಿ ನಾನು ಚೆಕ್ ಬೌನ್ಸ್ ಪ್ರಕರಣದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೆ. ಅದ್ರ ಮುಂದೆ ಮುಂದುವರಿದು ಕೆಲವು ಮಾಹಿತಿಗಳನ್ನ ಹಂಚ್ಕೋಬೇಕು ಅಂತ ಈ ಈ ದಿನ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಒಂದು ಚೆಕ್ಕನ್ನು ಯಾವಾಗ ಪ್ರೆಸೆಂಟ್ ಮಾಡಬೇಕು, ಎಲ್ಲಿ ಪ್ರೆಸೆಂಟ್ ಮಾಡಬೇಕು, ಹೇಗೆ ಪ್ರೆಸೆಂಟ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಹಿಂದಿನ ಸಂಚಿಕೆಯಲ್ಲಿ ನಾನು ವೀಡಿಯೋ ಮಾಡಿದ್ದೀನಿ. ನೋಡಿ, ಚೆಕ್ಕನ್ನು ನೀವು ಬೌನ್ಸ್ ಮಾಡಿದ್ಮೇಲೆ, ಚೆಕ್ ಬೌನ್ಸ್ ಪ್ರೆಸೆಂಟ್ ಮಾಡಿದ್ಮೇಲೆ ಬೌನ್ಸ್ ಆಗಿರುತ್ತೆ. ಬೌನ್ಸ್ ಮಾಡಿದ್ಮೇಲೆ ಯಾರು ದುಡ್ಡು ಕೊಡಬೇಕಾಗಿರುತ್ತೆ ಅವ್ನು ನಿಮ್ಮ ಹತ್ರ ಕಾಲಾವಕಾಶ ಕೇಳ್ಕೊಂಡು ಕೇಳ್ಕೊಂಡು ಬರ್ತಾನೆ ಅಂದ್ಕೊಳ್ಳಿ. ಕಾಲಾವಕಾಶ ಕೇಳ್ಕೊಂಡು ಕೇಳ್ಕೊಂಡು ಬಂದಮೇಲೆ ನಿಮ್ಗೇನು ಒಂದು ಟೈಮ್ ಇರುತ್ತೆ, ಬೌನ್ಸ್ ಮಾಡಿದ್ಮೇಲೆ ಒಂದು ನೋಟಿಸ್ ಕೊಡಬೇಕು, ಒಂದು ಏನು ಒಂದು ಟೈಮಲ್ಲಿ ನೋಟಿಸ್ ಕೊಡಬೇಕು ಅಂತ ಹೇಳಿರ್ತಾರೋ ಆ ಟೈಮಲ್ಲಿ ನೀವು ನೋಟಿಸ್ ಕೊಡೋಕ್ಕಾಗಿರಲ್ಲ. ಫಿಫ್ಟೀನ್ ಡೇಸ್ ಒಳಗಡೆ ನೀವು ನೋಟಿಸ್ ಕೊಡಬೇಕು ಆ ವ್ಯಕ್ತಿಗೆ, ಈ ಥರ ಬೌನ್ಸ್ ಆಗಿದೆ, ಬಂದು ನನ್ನ ಅಮೌಂಟ್ ಸೆಟ್ಲ್ಮೆಂಟ್ ಮಾಡು, ಇಲ್ಲ ಅಂದರೆ ನಿನ್ನ ವಿರುದ್ಧ ಕ್ರಿಮಿನಲ್ ದಾ ಪ್ರಕರಣ ದಾಖಲು ಮಾಡ್ತೀನಿ ಅಂತ. ಆ ಆಗಿರೋಲ್ಲ, ಅವ್ನು ರಿಕ್ವೆಸ್ಟ್ ಮಾಡಿಕೊಂಡು ಅಥವಾ ನಿಮಗೆ ಏನೋ ಹುಷಾರಿಲ್ದೇನೋ ಅಥವಾ ಬೇರೆ ಯಾವುದೋ ಪರ್ಸ್ನಲ್ ಕಾರಣಗಳಿಂದನೋ ನೀವು ಇನ್ ಟೈಮಲ್ಲಿ ನೋಟಿಸ್ ಕೊಡೋಕ್ಕಾಗಿರೋಲ್ಲ, ಕೇಸನ್ನು ಫೈಲ್ ಮಾಡಿರೋಕ್ಕಾಗಿರೋದಿಲ್ಲ. ಆನಂತರ ಕೇಸ್ ಫೈಲ್ ಮಾಡೋದಕ್ಕೆ ಅದ್ರದ್ದು ಏನು ಲಿಮಿಟೇಷನ್ ಬರುತ್ತೆ, section one thirty eight of N Act ಪ್ರಕಾರ ಏನು ಲಿಮಿಟೇಷನ್ ಬರುತ್ತೆ ಅದು ಮುಗ್ದೋಗಿರುತ್ತೆ. ಆನಂತರ ನೀವೇನು ಮಾಡಬೇಕು, ಚೆಕ್ ಬೌನ್ಸು ಆಗಿದೆ, ಅದು ವೇಸ್ಟ್ ಆ ಚೆಕ್ಕು, ಹಾಗಾದರೆ ಏನು ಮಾಡೋಕ್ಕಾಗೋದಿಲ್ವ ಅಂತ ನೀವು ಕೆಲವರಲ್ಲಿ ಡೌಟು ಸಂಶಯಗಳಿದೆ. ಅದು ಇವತ್ತು ಒಬ್ಬರು ನನಗೆ ಕೇಳಿದರು, ಈ ಥರ ಮಾಡಿದ್ರೆ ಏನು ಮಾಡ್ಬೋದು ಅಂತ. ಹಾಗಾಗಿ ಆ ವಿಚಾರವಾಗಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ, ನಿಮ್ಮದು ಚೆಕ್ಕು ಬೌನ್ಸ್ ಮಾಡಿರ್ತೀರ ಅಂದ್ಕೊಳ್ಳಿ, ಇನ್ ಟೈಮಲ್ಲಿ ನೋಟಿಸ್ ಕೊಟ್ಟಿರಲ್ಲ, ಆದರೆ ನೀವು ಎನ್ ಐ ಆ್ಯಕ್ಟಲ್ಲಿ ಏನು ಕೇಸ್ ಫೈಲ್ ಮಾಡೋಕ್ಕಲ್ಲ, ಅವನ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಆ ವ್ಯಕ್ತಿಯ ವಿರುದ್ಧ ನೀವು ಸಿವಿಲ್ ಪ್ರಕರಣ ದಾಖಲು ಮಾಡ್ಬೋದು, ಕಾನೂನಲ್ಲಿ ಅವಕಾಶ ಇದೆ. ನೋಡಿ, ಸಿವಿಲ್ ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಏನು ಚೆಕ್ ಬೌನ್ಸ್ ಆಗಿದೆ, ಇವತ್ತೊಂದು ದಿನ ಚೆಕ್ ಬೌನ್ಸ್ ಆಗಿದೆ ಅಂತ ಹೇಳಿದ್ರೆ ಇವತ್ತಿಂದ ನಿಮಗೆ ಮೂರು ವರ್ಷಗಳ ಕಾಲ ಕಾಲಾವಕಾಶ ಇರುತ್ತೆ ಆ ಕೇಸನ್ನು ದಾಖಲು ಮಾಡೋದಕ್ಕೆ. ಮೂರು ವರ್ಷದ ಒಳಗೆ ಏನು ಚೆಕ್ ಬೌನ್ಸ್ ಆಗಿದೆ ಆ ದಿನದಿಂದ ಮೂರು ವರ್ಷದ ಒಳಗೆ ನೀವು ಸಿವಿಲ್ ಪ್ರಕರಣ ಆ ವಿರು ಆ ವ್ಯಕ್ತಿಯ ವಿರುದ್ಧ ದಾಖಲು ಮಾಡ್ಬೋದು, ಕಾನೂನಲ್ಲಿ ಅವಕಾಶ ಇದೆ. ಸಿವಿಲ್ ಪ್ರಕರಣದಲ್ಲಿ ಆ ವ್ಯಕ್ತಿಗೆ ಏನು ಜೈಲಿಗೆ ಹಾಕ್ಸೋಕ್ಕಾಗಲ್ವಾ, ಶಿಕ್ಷೆ ಕೊಡ್ಸೋಕ್ಕಾಗಲ್ವಾ ಅಂತ ಹೇಳಿದರೆ, ಸಿವಿಲ್ ಪ್ರಕರಣದಲ್ಲಿ ನಿಮ್ಗೇನಿದ್ರು ಏನು ಅಮೌಂಟ್ ರಿಕವರಿ ಮಾಡ್ಕೋಬೋದಷ್ಟೇ, ಶಿಕ್ಷೆ ಎಲ್ಲ ಕೊಡ್ಸೋಕ್ಕಾಗೋದಿಲ್ಲ. ಆದರೆ ಒಂದು ವೇಳೆ ಏನು ನೀವು ಸಿವಿಲ್ ಪ್ರಕರಣದಲ್ಲಿ ನಿಮ್ಮ ಪರವಾಗಿ ಒಂದು ಜಡ್ಜ್ಮೆಂಟ್ ಆಗಿರುತ್ತೆ, ಇಷ್ಟು ಅಮೌಂಟು ಕೊಡಬೇಕು ಅಂತ ಹೇಳಿರುತ್ತೆ, ಎಕ್ಸಾಂಪಲ್ ಒಂದು ಎರಡು ಲಕ್ಷ ಮೂರು ಲಕ್ಷ ಏನೋ ಕೊಡಬೇಕು ಅಂತ ಏನು ಆರ್ಡ್ರ್ ಮಾಡಿರ್ತಾರೆ, ಆ ಅಮೌಂಟು ಒಂದು ವೇಳೆ ಆ ವ್ಯಕ್ತಿ ಕೊಡಲಿಲ್ಲ ಅಂತ ಹೇಳಿದರೆ ಅಂಥ ಸಂದರ್ಭದಲ್ಲಿ ನೀವು ಆ ವ್ಯಕ್ತಿಯ ವಿರುದ್ಧ ಎಕ್ಸಿಕ್ಯೂಷನ್ ಪಿಟಿಷನ್ ಫೈಲ್ ಮಾಡಿ ಆ ವ್ಯಕ್ತಿಯ ವಿರುದ್ಧ ನೀವು ಅರೆಸ್ಟ್ ವಾರೆಂಟ್ ಮಾಡಿಸ್ಬೋದು. ಅರೆಸ್ಟ್ ವಾರೆಂಟ್ ಮಾಡಿಸಿ ಆ ವ್ಯಕ್ತಿಗೆ ನ ಜೈಲಿಗೂ ಸಹ ಕಳಿಸ್ಬೋದು. ಆದರೆ ಜೈಲಿಗೆ ಕಳಿಸ್ಬೇಕು ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಏನು ಖರ್ಚು ವೆಚ್ಚ ಆಗುತ್ತೆ, ಅದು ಏನು ಜೈಲಲ್ಲಿ ಏನು ಒಂದು ಸ್ಲ್ಯಾಬ್ ಇರುತ್ತೆ, ಆ ಸ್ಲ್ಯಾಬ್ ಪ್ರಕಾರ ಖರ್ಚು ವೆಚ್ಚ ಏನಾಗುತ್ತೆ ಅದ್ರ ಪ್ರಕಾರ ನೀವು ಆ ಅಮೌಂಟನ್ನು ನೀವು ನ್ಯಾಯಾಲಯದಲ್ಲಿ ಪಾವತಿ ಮಾಡಬೇಕು. ಪಾವತಿ ಎಲ್ಲಿ ತನಕ ಮಾಡ್ತಾ ಇರ್ತೀರೋ ಅಲ್ಲಿ ತನಕ ಆ ವ್ಯಕ್ತಿ ಜೈಲಲ್ಲೇ ಇರ್ತಾನೆ. ಪಾವತಿ ಮಾಡೋದು ನಿಲ್ಲಿಸಿದ ಮೇಲೆ ಆ ವ್ಯಕ್ತಿ ಜೈಲಿಂದ ಹೊರಗಡೆ ಬರ್ತಾನೆ. ಇಲ್ಲ ಅಂದರೆ ಆ ವ್ಯಕ್ತಿ ಅಮೌಂಟು ನಿಮ್ಗೆ ಏನು ದುಡ್ಡು ಕೊಡಬೇಕು ಆ ಅಮೌಂಟ್ನ ಸೆಟ್ಲ್ಮೆಂಟ್ ಮಾಡಿಯೇ ಅವನನ್ನು ರಿಲೀಸ್ ಮಾಡ್ಕೋಬೇಕು. ಅಲ್ಲಿ ತನಕ ಅವನು ರಿಲೀಸ್ ಆಗೋದಿಲ್ಲ. ಆದರೆ ಅವನು ಆ ವ್ಯಕ್ತಿಯಲ್ಲಿ ಯಾವ್ದಾದ್ರು ಮೂವಬಲ್ ಪ್ರಾಪರ್ಟಿ ಅಥವಾ ಇಮ್ಮೂವಬಲ್ ಪ್ರಾಪರ್ಟಿ ಅವನ ವ್ಯಕ್ತಿಯಲ್ಲಿ ಇದೆ ಅಂತ ಹೇಳಿದರೆ ನೀವು ಸಹ ಆ ವ್ಯಕ್ತಿಯ ಅದೇನು ಆಸ್ತಿ ಏನಿದೆ ಅದರ ಮೇಲೆ ನೀವು ಅಟ್ಯಾಚ್ಮೆಂಟ್ ತೊಗೋಬೋದು. ಅಟ್ಯಾಚ್ಮೆಂಟ್ ತಗೊಂಡ್ರೆ ಆ ವ್ಯಕ್ತಿದು ಏನು ಪ್ರಾಪರ್ಟಿ ಇದೆ ಅದನ್ನು ಸೇಲ್ ಮಾಡಿ ನಿಮಗೆ ನಿಮ್ಮ ದುಡ್ಡನ್ನು ಕೊಡಿಸೋ ಅಧಿಕಾರ ನ್ಯಾಯಾಲಯಕ್ಕಿರುತ್ತದೆ. ಆ ವ್ಯಕ್ತಿದು ಯಾವ್ದಾದ್ರು ಜಾಗ ಇರ್ಬೋದು, ಮನೆ ಇರ್ಬೋದು, ಒಂದು ವೇಳೆ ಜಮೀನು ಇರ್ಬೋದು, ಅವನ ಹೆಸರಲ್ಲೇ ಇತ್ತು ಅಂತ ಹೇಳಿದ್ರೆ ಆ ಪ್ರಾಪರ್ಟಿ ವಿರುದ್ಧ ನೀವು ಅಟ್ಯಾಚ್ಮೆಂಟ್ ತೊಗೊಂಡ್ರೆ ಅಟ್ಯಾಚ್ಮೆಂಟ್ ತೊಗೊಂಡ್ಮೇಲೆ ಆ ಪ್ರಾಪರ್ಟಿನ ಸೇಲ್ ಬೇಕಾದ್ರೂ ಮಾಡಿಸಿ ನಿಮ್ಮ ದುಡ್ಡನ್ನು ನಿಮಗೆ ಕೊಡಿಸೋದು ನ್ಯಾಯಾಲಯಕ್ಕೆ ಅಧಿಕಾರ ಇದೆ. ಒಂದು ವೇಳೆ ಆ ವ್ಯಕ್ತಿ ಹತ್ರ ಯಾವುದೇ ರೀತಿ ಪ್ರಾಪರ್ಟಿ ಇಲ್ಲ, ಮೂವಬಲ್ ಪ್ರಾಪರ್ಟಿನೇ ಇಲ್ಲ, ಇಮ್ಮೂವಬಲ್ ಪ್ರಾಪರ್ಟಿ ಇಲ್ಲ, ಏನು ಮಾಡೋದು ಅಂತ ಸಂದರ್ಭದಲ್ಲಿ ಅಂದರೆ ಅವ್ರ ಮನೇಲಿ ಏನಾರು ಅವ್ರ ಮನೇಲಿ ಏನಾರು ದಿನಚರಿ ವಸ್ತುಗಳಿರ್ಬೋದು, ಕಾರ್ ಇರ್ಬೋದು, ಬೈಕ್ ಇರ್ಬೋದು, ಅಂಥ ವಸ್ತುಗಳ ಮೇಲೂ ಸಹ ನೀವು ಅಟ್ಯಾಚ್ಮೆಂಟ್ ತೊಗೊಂಡ್ರೆ ಅದನ್ನೆಲ್ಲ ಮಾರಿಸಿ ನಿಮ್ಗೆ ಏನು ದುಡ್ಡು ಬರಬೇಕು ಆ ದುಡ್ಡನ್ನು ನ್ಯಾಯಾಲಯ ನಿಮಗೆ ಕೊಡಿಸ್ಕೊಡುತ್ತೆ. ಹಾಗಾಗಿ ನೀವು ಚೆಕ್ಕು ವೇಸ್ಟ್ ಆಯಿತು, ಅಯ್ಯೋ ಏನೂ ಮಾಡೋಕ್ಕಾಗಲಿಲ್ಲ ಅಂತೆಲ್ಲ ಅನ್ಕೋಬೇಡಿ. ನೀವು ಈ ಥರನೂ ಸಹ ಅವ್ರ ಮೇಲಿಂದ ರಿಕವರಿ ಮಾಡ್ಕೋಬೋದು. ಆದರೆ ಇದು ಸಂಪೂರ್ಣ ಸಿವಿಲ್ ಪ್ರಕರಣ ಆಗಿರುತ್ತೆ, ಸಿವಿಲಲ್ಲೇ ಕೇಸ್ ನಡೆಯೋದು. ನೀವು one thirty eight N act ಪ್ರಕಾರವಾಗಿ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡೋಕ್ಕಾಗೋದಿಲ್ಲ. ನಿಮ್ಮ ಅಮೌಂಟ್ ಏನಿದೆ ನೀವು ಈ ರೀತಿಯಾಗಿ ತಗೊಳ್ಬೋದು. Thank you. ನಿರಂತರವಾಗಿ Kannada legal awareness YouTube ಚಾನಲ್ನ ವೀಕ್ಷಣೆ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಲೈಕ್ ಬಟನ್ನ ದಯವಿಟ್ಟು ಒತ್ತಿ. Thank you.